ಹೆಂಗೈತ್ ನಾನು ಹೊಡತ? ಮಾಲಾಕ್ ಬಂದ್ರ ನಾನು ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ನೋಡ. ವಾರದಾಗ ಯಾವ ನಮೂನಿ ಮಾಡಿ ಇಟ್ಟಿನಿ ನೋಡ. ಮಾಲಾಕ್ ಬಂದು ಖುಷಿ ಪಡ್ಬೇಕು, ಖುಷಿ. ನಾನು ಹೊಡ್ತಾನ ಹಂಗ ಒಮ್ಮೆ ಕೈ ಹಚ್ಚಿ ಎಣ್ಣೆ ಹೊಡ್ಯಾಕತ್ತೀನಿ, ಅದ್ರ ಬಡತನ ಬ್ಯಾರೆ ನೋಡು. ಯಾ ನಮೂನಿ ಕಾಯಾಗಿ ಒಬ್ಬ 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 ಅನ್ನ ಹಿಡಿಯೋರು ಯಾರದಾರ ಮಾಲಕ ದಿನ ನೆನಸ್ಬೇಕು ನನಗ. ಇನ್ನೇನಾರ ಎಣ್ಣೆ ಹೊಡಿದಿತ್ತಂದ್ರ ನನಗ ಹೇಳ್ಬೇಕು, ನಾ ಹೊಡೆದಿಂದನ ಸುದ್ದಾಗವು. ಹೌದು, ನಾ ಒಬ್ಬನ ಬಂದೀನಿ, ಆ ನನ್ನ ಮಕ್ಕಳು ಎಲ್ಲಾರು ಹೋಗಿರ್ಬೇಕಂತಿನ್ನ. ಒಟ್ಟ ಬರುದೇ ಇಲ್ಲ, ನನಗೊಬ್ಬವಾಗ ಬಿಡ್ತಾರ, ಎಷ್ಟು ಹೊಡಿತಿದಿ ಹೊಡಿ ಅಂತೇಳಿ. ಆ ನನ್ನ ಮಗ ಮುದ್ದಾಮ ಆಕಿ ಸಂಬಂಧನ ತಡ ಮಾಡಿ ಬರ್ತಾನ ನೋಡು. ಸಾಕ್ಷಿ ಪಡಾಕ ಎಣ್ಣೆ ಯಾಕೆ ಹೊಡಿತೀನಿ, ಆಕಿ ಬಂದು ಎಣ್ಣೆ ಯಾ ನಮನಿ ಹೊಡಿತಾನ ಇವ ಅಂತೇಳಿ ಮಳ್ಳಾಗ್ಬೇಕು. ಅದಕ್ಕಂತನ ಹಿಂಗ್ ಹೊಡಿತೀನ. ಇಲ್ಲ ನಾ ಹೊಡಿ ಮಗ ಈಗ ಅರ್ಧ ಮರ್ಧ ಬಿದ್ದಂಗ ಆಗ್ಯಾಳ, ಕಾಯಿ ಹಣ್ಣಾಗುದ್ರಾಗ ಆಕಿ ಚಾಟ್ನಿನ ಇಳಿಸ್ಬಿಡ್ತೀನಿ ನಾ.
ನಡಿ ಜಲ್ದಿ ಜಲ್ದಿ.
ನಡಿವ.
ಇದ್ರ ಸತ್ಯನ ಸಾಲಿ ನಮ್ಕಿತ ಮೊದಲ್ ಹೋಗಿ ಪಡ್ದಾಗ ನಿಂದಿರ್ತಾನ. ಆ ಮಾಲಕ್ ಅನ್ಬೇಕಲ್ಲ ಎಷ್ಟ್ ಜಲ್ದಿ ಬರ್ತಾನ ತಂದ, ನಮ್ಕಿತ ಮೊದಲ್ ಹೋಗಿ ನಿಂದಿರ್ತಾನ. ಏನ ಮಾಲಕನ್ ಇಟ್ಕೊಂಡ್ ಹಂಗ ಮಾಡ್ಯಾನವ?
ಯಾರು ಕುಣವ ನನಗ ಹೊಟ್ಟೆ ತಿಳಿಯವಲ್ಲಾಗ್ಯದ.
ಅಲ್ಲ, ನೀನೇ ಜಲ್ದಿ ಹೋಗ್ಬೇಕಿಲ್ಲ, ನನ್ಕಿತ ಹಿಂದ ನೀನೇ ಉಳ್ದಿಯಲ್ಲ.
ನಾ ಎಲ್ಲ ಜಲ್ದಿ ಬರೋನಿ ಖರೆ, ದಾರ್ಯಾಗ ನೀ ಅನ್ಸತ್ ಹೇಳಿ ನಿನ್ ಜೋಡಿ ಬರ್ಬೇಕಂತ ಹೇಳಿ ನಿಂತಿನ.
ಆಯ್ತಪ್ಪ ನಡಿ ನಡಿ, ಮಾಲಕ್ ಬಂದ್ ನನ್ ತಿಳ್ಕೊ ಎರಡು ಕೈಲಿ ಎಣ್ಣೆ ಹಸ್ತಾನವ.
ಚಲೋಕ್ ನಡಿ, ನಾವು ಟೈಮ್ ಪ್ರಕಾರ ಹೊಂಟಿದೇವಲ್ಲ.
ಎಲ್ಲಾ ಗೊನಿ ದೊಡ್ಡ ಆಗ್ಯಾವು, ಈ ಗೊನಿ ಯಾಕೆ ಸಣ್ಣ ಆಗ್ಯದ? ನಾ ಹೊಡೆದ ಎಣ್ಣೆ ಇದಕ್ಕೆ ಸಿಡ್ದಿಲ್ಲ ಅಂತಿಲ್ಲ, ಏನ್ ತಪ್ಪಲ್ದಾಗ ಮುಚ್ಕೊಂಡದ? ಭಾಳ ಸಣ್ಣದಾಗ್ಯದ ಬಿಡ. ಏನು ಬರುದು ಈಗ ಏನ? ಅಲ್ಲ, ನಾ ಬಂದು ಎಷ್ಟೊತ್ತಾಯ್ತು, ಏನು ಸುದ್ದಿ? ಮಾಲಕ್ ಬಂದು ಕೇಳಿದ್ರಿ ಏನ್ ಹೇಳಿ? ಏನ್ ನನಗೊಬ್ಬ ಹೋಗ ಬಿದ್ದದ ಅನಿದು ಎಣ್ಣೆ ಹೊಡಿದು, ನಿನಗೂ ಹರ್ಕತ್ತಿಲ್ಲ ಯಾಕೋ ತಡ ಮಾಡಿ ಯಾಕೆ ಬರ್ತಿ?
ನನಗೇನು ಮೊದಲು ನಂಗೆ ಎಣ್ಣೆ ಹೊಡೆಯೋದು ಆಗೋಲ್ದಾಗ್ಯದಪ್ಪ ಈಗ. ಈ ಕಡೆ ಎಣ್ಣೆ ಹೊಡೆಯೋದು ಬಿಟ್ಬಿಟ್ಟಿನ ಈಗ, ರೂಢಿ ತಪ್ಪಿ ಹೋಗ್ಯದ ನನಗೆಲ್ಲ.
ಹ್ಮ್, ಎಲ್ಲಾ ಬಿಡು, ಅದು ಎಣ್ಣೆ ಹೊಡಿ ರೂಢ ಮಾತ್ರ ತಪ್ಪಿಸ್ಕೋಬೇಡ. ಕಡಿಕಿ ಹೊಲ್ದನವ್ರು ಬ್ಯಾಡ ಅಂತಂದ್ರ ಅಂದ್ರ ಮಗ್ಗಲ್ ಹೊಲ್ದನವ್ರು ಹೊಲಕ್ಕರ ಹೋಗಿ ಎಣ್ಣೆ ಹೊಡಿಬೇಕು ನಾವು, ಅಂದ್ರ ಗಂಡಸ್ ಅಂತಾರೋ. ಆಯ್ತು ಹೇಳ, ನಾನು ಎಣ್ಣೆ ಹೊಡಿತೀನಿ, ನೀನು ಆ ಬ್ಯಾರಲ್ನಲ್ಲಿ ನೀರು ತುಂಬಿದ್ದು ನೋಡೋಗು.
ಆಯ್ತಾಯ್ತು, ಅವು ಎರಡು ಬ್ಯಾರಲ್ ತುಂಬ್ತೀನಿ, ಅವು ಬಂದು ಎಣ್ಣೆ ಹೊಡ್ಯಾಕತ್ತಿ ಗೊತ್ತಿನ.
ಏ ನಾನು ಬರ್ತೀನಿ ಇಂದ್ರ.
ಏ ನೀವ್ ಹೋದ್ರೆ ಹೆಂಗವ? ಚಾಟ್ನಿ ಚಾಟ್ನಿ ಮಾಡ್ಬೇಕವ. ಏ ಹೋಗಾಗ ಬ್ಯಾರಲ್ ತುಂಬ್ಯಾವ ಇಲ್ಲ ನೋಡಾಗ, ಇಲ್ಲ ತುಂಬಿಸೋಗ.
ನೋಡ್ತೀನಿ ಹೇಳ, ಯಾಕೆ ಯಾಕೆ ಬಾಯಿ ಮಾಡ್ತಿ ಏನು ಸುದ್ದಿ?
ಬಾ ಬಾ ಬಾ, ನಾ ಎಣ್ಣೆ ಹೊಡಿತೀನಿ, ನೀ ಮುಂದ್ ನಿಂತು ನೋಡಕಂತಿ.
ಮೊದ್ಲೇ ತಡ ಮಾಡಿ ಬಂದೇವಿ, ಮಾಲಕ್ ಬಂದನಂದ್ರ ಬೈತಾನ. ನಾ ಬ್ಯಾರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ.
ಹೇ, ನೀ ಯಾಕೆ ಹೆದರ್ತೀಯ? ನಾ ಅದೇನಿ. ಮಾಲಕ ನಿನಗೆ ಬೈಬಾರ್ದು, ಆ ನಮೂನಿ ಮಾಡ್ತೀನಿ. ಇವು ಎಲ್ಲಾನು ಈಕಿನ ಎಣ್ಣೆ ಹೊಡೆದಾಳ, ಈಕಿನ ಈ ನಮೂನಿ ಕಾಯಿ ಬೆಳೆಸ್ಯಾಳ ಅಂತ ಹೇಳ್ತೀನಿ ನಾ. ನೀ ಯಾಕೆ ಹೆದರ್ತೀಯ? ನಿಂದ ಹವಾ ಮಾಡ್ತೀನಿ, ಮಾಲಕಿಗೆ ಹೇಳ್ತೀನಿ ನಾ. ಈ ನಮೂನಿ ಕೊನಿ ಬರ್ಬೇಕಾದ್ರ ಆಕಿನ ಕಾರಣ ಅಂತ ಹೇಳ್ತೀನಿ. ಯಾಕೆ ಹೇಳು? ಮುಂದ್ ನಿಂದಿರ್ಸ್ಕೊಂಡು ಎಣ್ಣೆ ಹೊಡೆದಿನಲ್ರಿ, ಅದಕ್ಕೆ ಈ ನಮೂನಿ ಉಬ್ಬ್ಯಾವ ಕಾಯಿ ಅಂತೀನಿ. ನಿಂದ ಹವಾ ದೊಡ್ಡದು ಮಾಡ್ತೀನಿ ನಾ, ಮಾಲಕ ಬೈಲಾರ್ದಂಗ ನಾ ಇರ್ತೀನಿ.
ನೀ ಏನ್ ಹೇಳಿದ್ರ ಕೇಳಲ್ಲ ಅವ ಮಾಲಕ್, ಒದ್ರಾಡ್ತಾನವ ನನ್ ಮ್ಯಾಗ.
ನಾ ಹೇಳಿದ್ರ ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಾನವ. ನಂದು ನಡೀತದ ಕೊಡಿ ಮಾಲಕನ ಹತ್ರ.
ಅವ ಒಬ್ನೇ ಏನ್ ಮಾಡ್ತಾನ? ನಾನು ಒಂದ್ ಜೋಡಿ ನೀರ್ ತುಂಬ್ಲಾಕ್ ಹೋತಿದ್ದೆ ಅಲ್ಲ, ಅವ ಒಬ್ನೇ ಏನ್ ಮಾಡ್ಬೇಕ?
ಏನ್ ಶಾಲೆ ಕದ್ದಿದಿ ನೀನು? ಆ ಮಗನ ಹತ್ರ ಹೋಗ್ತಿದಿ? ಆ ನನ್ನ ಮಗ ಎರಡು ಬ್ಯಾರಲ್ ನೀರು ತುಂಬಲಿ, ಅವನ ಹತ್ರ ಹೋಗ್ಬೇಡ.
ಯಾಕ?
ನಿನ್ನ ಹತ್ರ ಜರ ಮಾತಾಡ್ದೈತಿ, ನಾ ಹೇಳ್ತೀನಿ ಅಂತ ಗೊತ್ತಿಲ್ಲ ನಿನಗ?
ಏನ್
ಆ ನನ್ನ ಮಗಂದು ರಕ್ತ ಕೆಟ್ಟದ,
ರಗತ್ ಕೆಟ್ಟೈತಿ?
ಮೊನ್ನೆ ಎಚ್ ಐ ವಿ ಬಂದದಂತ. ಮಗ್ಲು ಮಗ್ಲು ಹೋಗ್ಬೇಡ ನೋಡ್, ಮತ್ತೆ ನಿನಗೂ ಜೇಂಟ್ ಆದಿತ್ತು. ಎಚ್ ಐ ವಿ ಆಗ್ಯದ, ಮೊನ್ನೆ ಬ್ಲಡ್ ಚೆಕ್ ಮಾಡ್ಯಾರಲ್ಲ, ರಿಪೋರ್ಟ್ ಬಂದದ. ಕೋಡಿ ನೀ ಹೋಗಿ ಅವನ ಮಗ್ಳು ನಿಂತ ನಿನಗೆ ಬಂತಂದ್ರೆ ಮತ್ತೆ ಮುಂದೆ ನಿನಗೆ ಬಂದಿದ್ದು ನನಗೂ ಬರಬಾರ್ದು. ಅದಕ್ಕೆ ಹೇಳ್ತೀನಿ. ಅಲ್ಲ ಮಾತಿಗಂದ್ಯ.
ಏ ನಿನ್ನ ಹುಚ್ಚ, ಮೊದ್ಲೇ ಹೇಳ್ಬೇಕ್ ಇಲ್ಲ ನನಗ. ನಾ ಯಾಕ ಅವನ್ ಜೋಡಿ ಬರ್ತಿದ್ದೆ? ನಿನ್ ಜೋಡಿನೇ ಬರ್ತಿದ್ದೆ ಅಲ್ಲ ಮುಂಜಾನೆ ಎದ್ದ. ಅದು ಹೋಲ್ ಬಿಡು, ಏನು ಮಾತಾಡೋದೈತೆ ಅಂದಲ್ಲ, ಏನ?
<laughs> ಏನಿಲ್ಲ, ಹಿಂಗ ಎಷ್ಟು ದಿನ ಒಂಟಿಯಾಗಿ ಉಳ್ಯಾಕಿ ನೀನು ವಿಚಾರ ಮಾಡು. ಒಬ್ಬಕ್ಕೆ ಆದ್ರ ಮಂದಿ ಸಿಕ್ಕಂಗ್ ಕಣ್ಣು ಹಾಕ್ತಾರ. ಸುಮಾರು ಸುಳೆ ಮಕ್ಳು ಅದಾರ ಈಗ ಮಂದಿ. ಒಂದು ಹೆಣ್ಣು ಇತ್ತು ಅಂತಂದ್ರೆ ಎಲ್ಲಿ ಬೇಕಲ್ಲಿ ಹಣಿಕೆ ಹಾಕೊಂತ ಬೆನ್ನ ಹತ್ತಿ ಬಿಡ್ತಾರ. ಅದ್ರ ತಳನೂ ನೋಡಂಗಿಲ್ಲ, ಬುಡನೂ ನೋಡಂಗಿಲ್ಲ. ಅದಕ್ಕೆ ಸುಮ್ಮನೆ ಒಬ್ಬಕ್ಕೆ ಯಾಕೆ ಜೀವನ ಕಳ್ಕೊಂತೀವಿ? ನಿನ್ನ ಮ್ಯಾಲೆ ನಂದು ಮನಸ್ಸಾಗ್ಯದ, ಅದಕ್ಕೆ ಒಂದ್ ಜರ ಮಾತಾಡೋದೈತೆ ಬಾ ಅನ್ನಿ.
ಏನ ನನ್ ಮ್ಯಾಗ ಮನಸ್ಸಾಗೈತಿ? ಹೋಗೋಪ, ಇನ್ನ ನನ್ ಮದ್ವಿನೇ ಆಗಿಲ್ಲ.
ಮತ್ತೆ ನಂದೇನು ಆಗೈತೇನು? ಸಿಂಗಲ್ ಅದಿನಿಲ್ಲ, ಸಿಂಗಲ್ ಅದಿನ ಅಂತ ನಿನಗೆ ಕೇಳಿನ. ನಾ ಡಬಲ್ ಇದ್ರೆ ನಿನ್ನ ಹತ್ರ ಯಾಕೆ ಹಣಿಕೆ ಆಗ್ತಿದ್ದೆ?
ಹ್ಮ್ ಹ್ಮ್ ನನಗ್ ಭಯ ಅನಸ್ತೈತಪ್ಪ.
ನೀ ಯಾಕೆ ಅನ್ಸುತ್ತಿದಿ? ನಿನ್ ಜೋಡಿ ನಾ ಇರಂಗಿಲ್ಲನು? ಇಬ್ರು ಕೂಡ ಕೆಲಸ ಮಾಡ್ತೀವಿಲ್ಲ. ಮತ್ತೆ ನಾ ಎಣ್ಣೆ ಹೊಡಿತಿರ್ತೀನಿ, ನೀ ಕಾಯಿ ಹಂಗ ಅಯ್ಯ ಯಾ ನಮೂನಿ ಆಗ್ಯಾವ ನೋಡ ಕಾಯಿ, ನೀ ಹೊಡೆದ ಎಣ್ಣೆ ಅಂತೇಳಿ ಅನ್ಕೊಂತ ಅಡ್ಡಾಡ್ದೆ ಅಂದ್ರು ಘನ ಎಣ್ಣೆ ಹೊಡಿತೀನ. ಅಲ್ಲಿ ಅನ್ಬೇಡ ನೋಡು, ತೊಳೆದು ಮುತ್ತಿದ್ದಂಗೈತಿ ಈ ಫಿಗರ್. ಎಲ್ಲಾರು ಸಿಕ್ಕಿತ್ತ ನಿನಗೆ? ಒಂದ ಮಾತು ಹೇಳ್ತೀನಿ, ಈ ಫಿಗರ್ ಬಿಟ್ಟುಕೊಟ್ಟು ನೀ ಎಲ್ಲಾರು ವರ್ಷಗಟ್ಲೆ ಹೋಗು, ಮನೆ ಮುಂದೆ ಒಂದು ಹುಳಾರ ಬಂದಿತ್ತ ಪ್ಯೂರ್ ಗಂಡಸ ಅಂತಾರ ಅದಕ್ಕ. ಸುಮ್ಮನೆ ಹ್ಞೂ ಅನ್ನು, ನನ್ನ ಮಾತು ಕೇಳ. ಎಷ್ಟು ಮಂದಿ ಗಂಟು ಬಿದ್ರು ನಾ ಡೊಗ್ಗಿಲ್ಲ, ನಿನಗೂ ಡೊಗ್ಗಿನ ಅಂದ್ರ ಇದ್ರ ಮೇಲೆ ತಿಳ್ಕೊನಿ ಇವ ನನ್ನ ಮೇಲೆ ಎಷ್ಟು ಪ್ರೀತಿ ಅದ ನಾನು.
ಬ್ಯಾಡಪ್ಪ, ಈ ಸುದ್ದಿ ಮಾಲಕ್ ಗೊತ್ತಾಯ್ತಂದ್ರ ತಿಳ್ಕೊ ಕೆಲ್ಸಾನೇ ಬಿಡಿಸ್ತಾನ. ಆಮೇಲೆ ಏನ್ ಮಣ್ ತಿನ್ನೋಣ?
ಹುಚ್ಚಿ, ನಿನಗ್ ಗೊತ್ತಿಲ್ಲ, ಮಾಲಕ್ ಬಿಡಿಸ್ತಾನ.
ಹ್ಮ್.
ಏ ಮಾಲಕ್ ನಾ ಹೇಳ್ದಂಗ ಕೇಳ್ಬೇಕು. ಈ ಹೊಲಕ್ ಮಾಲಕ್ ಯಾರು ಅಂದೀನಿ ನಾನ. ಅದು ಸುಮ್ಮನೆ ನಾಮಕೆ ವಾಸ್ತಿ, ಅದ್ರದ್ದು ಏನೂ ನಡೆಯಂಗಿಲ್ಲ. ಮಾಲಕಂದು ಬ್ಯಾರೆ ಕಡೆ ಜೇಂಟ್ ಆಗಿಬಿಟ್ಟದಲ್ಲ, ಹಿಂಗಾಗಿ ಉಳ್ದಿಲ್ಲ ಅದು.
ಹಂಗಾದ್ರಿ ಹೊಲಕ್ ನೀನೇ ಮಾಲಕ?
ಅಲ್ಲ, ಮೊನ್ನೆ ಬಂದಿದ್ದ ಮಾಲಕ ಈ ಗೊನಿ ನೋಡಿ ಕೈ ಆಡಿಸಿ ಯಾವ ನಮೂನಿ ಬೆಳೆಸಿಲಿ ಅಂದ. ನಾ ಹೇಳಿದೆ, ನಾ ಒಬ್ಬನ ಇಲ್ರಿ, ಆಕಿನೂ ನನ್ನ ಜೋಡಿ ಇದ್ದು ಪಾರ್ಟ್ನರ್ ಆಗಿ ಈ ನಮೂನಿ ಎಣ್ಣೆ ಹೊಡಿಸ್ಯಾಳ್ರಿ, ಅವಾಗ ಬೆಳೆದವ್ರಿ ಅಂದಿನಿ. ಅಂದಾಗ ಮಾಲಕಕ್ಕೆ ಯಾಕೆ ಹೆದರ್ತೀಯ? ಮಾಲಕ ನಮ್ಮನ್ನ ಬಿಡ್ಸಂಗಿಲ್ಲ, ಇಲ್ಲೇ ಇಟ್ಕೊಂತಾನ. ಹಂಗದೀವ್ ನಾವು. ಬಾ ನಾಳೆ ಕುಂದ್ರುನು ಬರ್ತಾನವ ಎಲ್ಲ ಕೂಡು. ನಾ ಇರುತ್ತಾನ ಮಾಲಕ. ಹ್ಮ್.
ನಿನ್ನ ಮಕ್ಳು ಕೆಲ್ಸಕ್ಕೆ ಬಂದಾರ ಇಲ್ಲ? ಒಬ್ರು ಕಾಣವಲ್ಲ. ಇವೇನು ನಡ್ಸ್ಯಾನಿಲ್ಲ ಇವ?
ನಮಸ್ಕಾರ ಮಾಲಕ್ರ.
ಹಾ ಹಾ ನೀ ಏನು ನಡ್ಸಿದು?
ಇದು ಒಟ್ಟು ಎಣ್ಣೆ ಹೊಡೆದನ್ರಿ.
ನೀ ಹೊಡೆದೆ ನೀ?
ಹ್ಞೂ ರೀ.
ಪೂರಾ?
ಹ್ಞೂ ರೀ, ಎರಡು ಬ್ಯಾರಲ್ ಖಾಲಿ ಮಾಡೇನ್ರಿ ಇದು.
ಪೂರಾ ಖಾಲಿ ಆಗುತ್ತ ನೀ ಹೊಡೆದೆ?
ಹ್ಞೂ ರೀ.
ಗಣ್ಣರೇ ಎತ್ತಿತ್ತ ನಿನಗ?
ಇಲ್ಲ, ಗನ್ ಅವ ಹಿಡ್ದದ್ರಿ ಮುಂದೆ.
ಅವ್ನಿ ಎಣ್ಣೆ ಹೊಡೆದಾನಂತೆ ಎಣ್ಣೆ. ಕಳ್ಳಿ ಕಟ್ಟಿ ಹೋಗ್ಯಾನ ಮಗ, ಪೈಪ್ ಎತ್ತಂಗಿಲ್ಲ, ಪೈಪ್ ಜಗ್ಗಾಡ್ಕೋತ ನಿಂತಾನೆ. ಅವ್ರೆಲ್ಲಿದಾರ?
ಅಲ್ಲಿ ಹೋಗಿ ನೋಡ್ರಲ್ಲ, ನಾನು ನಿನ್ಗೆ ಗೊತ್ತೇನ?
ಅಂತ ಜಗ್ ಜಗ್ ನಾನಾ ಆಳ ನೀವ ಮಾಲಕರಾಗಿರಿ ನೋಡ.
ಇಲ್ಲಿವರೆಗೆ ಬರ್ತಾವ.
ಭಾಳ ಚಂದ ಬೆಳೆಸ್ಯಾನ ಮಗ ದ್ರಾಕ್ಷಿ. ನಾ ಇಲ್ಲ ಅಂದ್ರೂ ಜವಾಬ್ದಾರಿ ಭಾಳ ಮಗನಿಗೆ. ನೋಡಿ, ಯಾ ನಮನಿಗೆ ಮನಿ ತಗದಾನ, ಯಾ ನಮನಿ ಹಚ್ಚಿಗಿಟ್ಟಾನ. ಒಮ್ಮೆ ಬಂದು ಹೋದ್ನಪ್ಪ ಅಂದ್ರ ಎರಡು ಮೂರು ದಿವ್ಸ ಗಟ್ಲೆ ನಾ ಬರಾವ ಅಲ್ಲಿ ಕಾಡಿ. ಕಾಳಜಿ ಭಾಳ ಮಗನಿಗೆ. ಎಣ್ಣೆ ಹೊಡೆಯೋದು ಅವನೇ, ಚಟ್ನಿ ಮಾಡೋದು ಅವನೇ. ಈ ನಮನಿ ಬೆಳಿತಂದಾನಂದ್ರ ಅದಕ್ಕತ್ತ ಮಗನ ಕೆಲಸ ಬಿಡ್ಸಂಗಿಲ್ಲ ನಾ. ನೋಡಿ, ಯಾ ನಮನಿ ಇಟ್ಟಾನ ಅವನು. ವಜ್ಜಿಗೆ ವಜ್ಜಿ ಗಿಡಕ್ಕೆ.
ಏ ಮಾಲಕ್ ಬಂದು ನೀನು ಯಪ್ಪ ನೋಡಿದ್ರ ಬೈತಾನಪ್ಪ. ನಾರ ಆ ಕಡೆ ಹೋಗಿ ಕೆಲ್ಸ ಮಾಡ್ತೀನಿ, ನೀ ಕೆಲ್ಸ ಮಾಡಿಲ್ಲಿ.
ನೀ ಎಂದು ಶಾಣೆಕ್ ಆಗ್ತೀನಿ?
ಯಾಕ?
ಏನ್ ಹೇಳಿದ್ ನಾನು? ಮಾಲಕ್ ನಾ ಹೇಳ್ದಂಗ ಕೇಳ್ಬೇಕು. ಏ ನೀನು ಹುಚ್ಚಿ, ಮಾಲಕ್ ಬಂದ್ರೆ ಏನಾಯ್ತು ನೋಡಿ, ಈಗ ಹೆಂಗ್ ಕುಂದಿರ್ತೀನಿ, ಹೆಂಗ್ ಎದುರ್ತಾನ, ಹೆಂಗ್ ಮಾತಾಡ್ತಾನ. ಈಗ ನೀನ್ ತೊಡಿ ಮೇಲೆ ಮಕ್ಕೊಂಡಿ ಅಂದ್ರು ಯಾಕೆ ಮಕ್ಕೊಂಡಿ ಅಂತ ಕೇಳಂಗಿಲ್ಲ, ಸರ್ದು ಮಕ್ಕೋ ಅಂತಾನ. ಆದ್ರ ಅವ ಯಾವ್ದಕ್ಕೂ ಎದ್ದು ಹೇಳ್ಬೇಡ ಅಂತಾನ ನೋಡು. ಮಕ್ಕೊಳ್ಳೇನು
ಹೇ ನೀನ ನೀನು ಬಯಸ್ಕೋತಿ, ನನಗೂ ಬಯಸ್ತಿಪ್ಪ ನೀ.
ಮತ್ತ ಒಳ್ಳೆ ಮಳ್ಳೆ ಅದೇ ಮಾತ ಮಾತಾಡ್ತಾಳ. ಅವ ನನಗ ಎದುರ್ತಾನ. ತೊಡಿ ಮೇಲೆ ಮಕ್ಕೊಳ್ಳ.
ಹಾ ಮಕ್ಕೋ ಮಕ್ಕೋ ನಿದ್ದೆ ಮಾಡ. ಏ ಕಬರ್ಗೇಡಿ, ಏನ್ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನ್ರ ಐತೆ ಇಲ್ಲ?
ಯಾಕ್ರಿ?
ಅಲ್ಲೋ ಆಕಿನ ಕರ್ಕೊಂಡು ಬಾಜು ಕರ್ಕೊಂಡು ಕೂತಿ ಆಕಿ ಕೆಲಸ ಮಾಡಕಿನ ಬಿಡಿಸಿ ಬಾಜು ಕುಂಡ್ರಸೋದ
ಮತ್ ನೀವ ಹೇಳಿದ್ರಿ ಅಲ್ಲ, ನಂದು ಬ್ಯಾರೆ ಕಡೆ ಬುಕ್ ಆಗ್ಯದ, ನೀವೊಂದು ಬುಕ್ ಮಾಡ್ಕೊ ಅಂದಿದ್ರಿ.
ಏನತ್ತ? ಅಲ್ಲೋ ಈ ನಮ್ಮನಿ ಅದಕ್ಕೆ ಎಣ್ಣೆರೆ ಹೊಡೆದಿರಿ ಇಲ್ಲ ಇದಕ್ಕೆ?
ಹೊಡ್ದಿನಲ್ರಿ ನೋಡ್ರಿ, ಅಕ್ಕಿ ಕಾಯಿ ನೋಡು.
ಕಾಯಿ ಭಾರಿ ಬಂದಾವಲೆ.
ಹಾ ಬಂದಾವಿಲ್ರಿ, ನಂದು ಹಂಗ ಎಣ್ಣೆ.
ಏ ಭಾರಿ ಬಂದ. ಒಬ್ನ ಹೊಡೆದೆ?
ಅಲ್ಲ ಒಬ್ಬನ ಯಾಕ್ರಿ, ಈಕಿನ ಕರ್ಕೊಂಡ ಹೊಡೆದಿನಿ ಎಣ್ಣಿನ.
ಏ
ನೋಡ್ರಿ ಯಾ ನಮನಿ ಹಸುರುಗಟ್ಟದ ಎಲಿ.
ಮಗನ, ಆಕಿಗೇನು ಎಣ್ಣೆ ಹೊಡ್ಲಾಕ ಬರ್ತದಲೇ?
ಹ್ಮ್ ಅಕ್ಕಿ ಹೊಡಿಯಂಗಿಲ್ರಿ, ಅಕ್ಕಿ ಸುಮ್ಮನೆ ಗನ್ ಹಿಡ್ಕೊಂಡ್ ನಿಂತಿರ್ತಾಳ, ನಾ ಹೊಡ್ಕೊಂತಾನ ಹೊಂಟಿರ್ತೀನಿ ಎಣ್ಣೆ.
ಹಾ ಹಾ ಅಂದ್ರ ಇಬ್ರು ಕೂಡ ಹೊಡೆದಿರಿ.
ಹಾ
ಮತ್ ಇದೇ ಈಗ ಬರೋ ಮುಂದ ಆ ಮಗ ನಾ ಹೊಡೆದ್ ಎಣ್ಣೆ ಅಂತ ಹೇಳ್ತಿದ್ದ.
ಸುಳ್ಳು ಹೇಳನ್ರಿ, ಬಾಳ ಬಂಡಲ್ ನನ್ನ ಮಗ ಅವ.
ಹಾ
ಅದ್ರ ಕೈಲಿ ಏನೂ ನೀಗುದಿಲ್ಲ, ತಾನು ಮಾಡಂಗಿಲ್ಲ, ಮಂದಿಗೂ ಮಾಡಿಸ್ಕೊಡಂಗಿಲ್ಲ. ಹಂಗ ಹೊಂಟದ್ರಿ ಅದು ಬರೇ ದಿಮಾಕರಿ. ಹೊಸನು ನಾನಾ ತಂದಿನಿ ನಾನಾ ತಂದಿನಿ ಅಂತ ಹೊಯ್ಕೊಂತ ಅಡ್ಡಾಡ್ತದ. ಒಬ್ರು ಅವನ ಮಾತ ಕೇಳವಲ್ರು. ಮಾಲಕ್ರ ಏನಾರ ಮಾಡಿ ಅವನು ಹೊಲದಿಂದ ಬಿಡಿಸ್ರಿ.
ಯಾಕೋ ಯಾಕೆ ಏನಾಗೈತಿ?
ಗೊತ್ತಿಲ್ಲ ನಿಮಗ, ಅವನಿಗೆ ಎಚ್ ಐ ವಿ ಐತ್ರಿ. ತುಂಬಿದ ಹೊಲ್ದಾಗ ಜಡ್ನವ್ರು ಇರಬಾರ್ದು. ಒಂದ್ ಹನಿ ರಕ್ತ ಗಿಡಕ್ಕ ಎಲಿಗೆ ಬಡಿತು ಅಂದ್ರ ಇಡೀ ಗಿಡಗಳು ಒಣಗುತ್ತಾವ್ರಿ. ಅದಕ್ಕ ಹೇಳ್ತೀನಿ, ಅವ್ನ್ ಬಿಡಿಸ್ರಿ, ನಾ ಎಲ್ಲ ಇರ್ತೀನಿ.
ಹುಚ್ಚ ನನ್ನ ಮಗನ, ಅವನ ಕೆಲಸ ಬಿಡಿಸ್ದೆ ಅಂದ್ರ ಇಲ್ಲಿ ಕೆಲಸ ಮಾಡೋರು ಯಾರ್ಲೇ?
ಅದಾಳಲ್ರಿ ನನ್ನ ಸಾರಥಿ, ಅಕ್ಕಿ ಕೂಡ ನಾ ಮಾಡ್ತೀನಿ, ನಾನು ಕೂಡ ಅಕ್ಕಿ ಮಾಡ್ತಾಳ. ಒಟ್ಟ ಇಬ್ರು ಸುದ್ದಿ ಮಾಡಿ ಇಡ್ತೀವಿ ನಿಮ್ಮ ದ್ರಾಕ್ಷಿ ಪಡ. ನೀವ್ಯಾಕೆ ಚಿಂತೆ ಮಾಡ್ತೀರಿ?
ಹೋಲ್ ಬಿಡು ಮಗನ, ಅವನು ಬಿಡಿಸುನ್ ಕರೆ. ಮಾತಿಗೊಮ್ಮೆ ಜಡ್ ಐತಿ ಜಡ್ ಐತಿ ಅನ್ಬೇಡ, ಇದೀ ಒಯ್ದಿ ಹೊಡ್ಕೊಂಡ್ ಸತ್ತಿದ್ದಾನ.
ಅವ ಹ್ಞೂನ್ರಿ
ಹಂಗಲ್ಲೇ ಎಚ್ ಐ ವಿ ಜಡ್ ಐತಿ ಅಂದ್ರೆ ಅದೇನು ಒಬ್ರಿಗೊಬ್ರಿಗೆ ಹರಡ್ತದ ಅದೇನ?
ಹ್ಞೂನ್ರಿ ಹ್ಞೂನ್ರಿ.
ಹಿಂಗ ಮೈಯ ಕೈಯ ಮುಟ್ಟಿದ್ರೆ ಬರ್ತೈತೆ ಅದೇನ? ಅಟ್ ಕೀಳಾಗಿ ನೋಡ್ಬೇಡ ಅವ್ರಿಗೆ.
ಹೌದ್ರಾ?
ಅವ್ರಿಗೆ ನಾವು ಯಾವತ್ತು ನಗಸ್ಕೋತಿರ್ಬೇಕು, ಅವ್ರನ್ನ ಖುಷಿ ಪಡಿಸ್ಕೋತಿರ್ಬೇಕು. ಅಂದಾಗ ಜಡ್ ತಾನೇ ಹೊರಗೆ ಹೋಗಿ ಬಿಡ್ತೈತಿ.
ಹೌದು, ನಾನು ಕೇಳೇನ್ರಿ, ಅದು ಜೇಂಟ್ ರೋಗ ಅಲ್ಲಂತ್ರಿ.
ಅಲ್ಲೋ ನೀ ಮಾತಿಗೊಮ್ಮೆ ಅನ್ನಕ್ ಹೋಗ್ಬೇಡ ಪಾಪ, ಮೊದಲೇ ಕಳ್ಳಿ ಕಟ್ಟಿಗತ್ಲೆ ಅದಾನ, ಹಿಂದಾಗಡೆ ತೊಗರಿ ಕಡ್ಡಿಗತ್ಲೆ ಸಾತಿಗಿದ್ದಾನ.
ಹಾ ಇಲ್ಲ ಹೇಳ್ರಿ, ಆಯ್ತು ಆಯ್ತು ರೀ. ಏ ಬೇಕಂದ್ರೆ ಅವ ಕುಡಿದು ನೀರು ನಾ ಕುಡಿತೀನಿ, ನಾನು ನೀರು ಅವ ಕುಡಿಲಿ ರೀ.
ಬರಂಗಿಲ್ಲ, ಬೇಕಾದಂಗ ಕುಡೀನಿ, ಬರಂಗಿಲ್ಲ.
ಹೌದಲ್ರಿ?
ಹಂಗ ಒಬ್ರಿಗೊಬ್ರಿಗೆ ಬರುದಿಲ್ಲ.
ಹಾ ಆಯ್ತು ಹೇಳ್ರಿ, ಆಯ್ತು.
ಹಾ
ಹಾ ಸುಮ್ಮನೆ ಅಂದ್ ಕೆಟ್ಟಾಗಿನ್ ನೋಡ್ರಿ.
ಆಯ್ತಾಯ್ತು. ಈಗ ಅವೇನು ಎಣ್ಣೆ ಹೊಡೆದಿಲ್ಲವ, ಬರೇ ಪೈಪ್ ಎಳ್ದಾಡ್ಕೋತ ನಿಂತಿದ್ದ ಮಗ.
ಹಾ
ಸುಮ್ಮ ಹೇಳ್ಯಾನ ಎಣ್ಣೆ ಹೊಡೆದನ ಅಂತ ಹೇಳಿ.
ಹಾ ಹಾ ಹಾ
ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು ನನಗೂ ಗೊತ್ತಿಲ್ಲ, ಯಾಕಂದ್ರೆ ದ್ರಾಕ್ಷಿ ಬಗ್ಗೆ ನನಗೆ ಮಾಹಿತಿ ಇಲ್ಲೋ.
ಹಾ ಹೌದ್ರಿ. ನನಗೂ ನನಗಿದ್ದೋಟ್ ನಿಮಗ್ ಗೊತ್ತಿಲ್ಲ ಹಂಗಂತೇಳಿ ನೀವು.
ಅದಕ್ಕತ್ತ ನಿನ್ನ ಕಾಯಂ ಇಟ್ಕೊಂಡನ. ಹ್ಮ್ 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 ಅದೇ ನಿನಗೆ ನಾ ಇಟ್ಕೊಂಡಿನ ಕಾಯಮ, ನಿನ್ನ ಕೈಯಾಗ ಇಬ್ಬರನ್ನ ಕೊಟ್ಟಿನಿ, ಅವನು ಬಿಡಿಸಿಕಿನ್ ನೀ ಇಟ್ಕೊಂಡಿ.
ಹ್ಞೂ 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 ಆಯ್ತು ಆಯ್ತು, ಹೌದು ಹೌದ್ರಿ.
ಬಟ್ ಏನಾರೇ ಮಾಡ, ಹೋಗು ಎಣ್ಣೆ ಹೊಡಿ ಹೋಗು, ಹೋಗು ಬೈ ಹೋಗು, ಅವನ ಕೈ ಕೈಯಾಗ ಹೆಲ್ಪ್ ಮಾಡಿ.
ಆಯ್ತು ಹೇಳ ಬರ್ರಿ, ಎಣ್ಣೆ ಹೊಡಿನಂತ ಬಾ ಬಾ. ಹ್ಞೂ ಹ್ಞೂ ಹ್ಞೂ
ಏ ಮರ್ಯಪ್ಪ, ಏ ಬಾರಲೇ ಬೈ.
ತಡ್ ತಡ್ರಿ. ಯಾಕ್ರಿ?
ಈಗ ಅವ್ನಿಗೆ ಹೆಂಗಾರು ಕೆಲಸ ಬಿಡಸಂದಿ, ಅವ ಬಿಟ್ರೆ ಬಿಡೋಲ್ಯಾಕ.
ಹ್ಞೂ ರೀ. ಹ್ಞೂ.
ಹಾ, ನಿನ್ನ ಮಗನ ಕರ್ಸ್ಕೊಂಡ್ಬಿಡು ನಾ ಹೇಳ್ದ.
ಯಾವ ಅಪ್ಪ ನಿಮ್ಮ ಕಾಲರ್ ಬೀಳ ಸುಮ್ಮನಿರ್ರಿ, ನಾ ಲಗ್ನ ಆಗಿಲ್ಲ ಅಂತ ಆಕಿಗೆ ಹೇಳಿನಿ.
ಯಾಕೋ
ನೀವು ಮಗ ಅದಾನಂತಂದ್ರೆ ಮತ್ತೆ ಅನಾಹುತ ಮಾಡಿಟ್ಟಿರಿ.
ಓಹೋ ಹಿಂಗೆ ಮಾಡಿ ಇದನ್ನ
ಹ್ಞೂ, ನಾವು ಎಲ್ಲಿ ಮಕ್ಕಳಾಗ್ಯಾವ
ನನಗೇನು ಗೊತ್ತು, ನಿನ್ ಕೂಡ ಒಂದು ಹುಡುಗ ಬೆನ್ನ ಹತ್ತಿ ಬರ್ತದಲ್ಲ, ನಿನ್ನ ಮಗನ ಮಾಡಿದ್ನಿ ಅಣ್ಣ.
ಅಲ್ಲ ನೋಡ್ರಿ, ಅವ ಹೆಂಗದಾನ ನಾ ಹೆಂಗದೀನಿ.
ಹಾ ಆಯ್ತು ಹೋಗು ಹೋಗು ಹೋಗು.
ಹಾ ರೀ, ನೀ ನಡಿ ನಡಿ.
ಮಗ
ಇಲ್ಲ ಅವ್ರ ಹಂಗ ಅಂತಾರ ಬಾ, ಗೊತ್ತಿಲ್ಲ ಬಾ.
ಅಲ್ಲ, ಖರೆ ಹೇಳಿ, ಮಾಲಕ್ ಮಗ ಅಲ್ಲತನಲ್ಲ, ನಿನ್ ಮಗ ಅದ ನೀನು?
ಆ
ಸುಳ್ಳು ಹೇಳ್ಬೇಡ ನನ್ ಮುಂದ.
ಕೊಡಿ ನೀನು ಅದ ತಲ್ಯಾಗ ಏನ್ ಏನಾರ ತಗೊಂತೀಯಲ್ಲ. ನನ್ನ ಮಗ ಅದಾನ, ಸುಳ್ಳು ಹೇಳ್ತೀನಿ ಏನ? ಮದ್ವಿನ ಆಗಿಲ್ಲ ಅಂತ ಹೇಳಿ ನಿಲ್ಲು. ಏ ನಾ ಹಡಿತೀನಿ ಎಲ್ಲಾರು. ಇದು ನೀನು ಭಾರಿ ಶಾಣಕ್ಕೆ ನೋಡು, ತಪ್ಪು ತಿಳ್ಕೊಬೇಡ, ಹಂಗಾಗಿಲ್ಲ ಅದು. ನಾವು ದುಡಿಯಾಕಂತ ಹೋಗಿದ್ನ್ಯಾ, ಅಲ್ಲಿ ಯಾರೋ ಒಬ್ಬ ಹೆಣ್ಮಗಳು ಹಡದು ಕೂಸಿನ ಬಿಟ್ಟು ಹೋಗ್ಯಾಳ.
ಹ್ಮ್.
ಆ ಕೂಸಿನ ತಂದು ನಾ ಜೋಪಾನ ಮಾಡಿನ, ಅದ ಹುಡುಗನ ಈಗ ದೊಡ್ಡದಾಗ್ಯದ. ಅದಕ್ಕೆ ಅವ್ರು ತಿಳ್ಕೊಂಡಾರ ನಿನಗ ಮಗ ಅದಾನ ಮಗ ಅದಾನ ಅಂತೇಳಿ. ಮಗನಂಗ ಜೋಪಾನ ಮಾಡಿನ
ಏ ಬಾ ಚಲೋ ಕೆಲ್ಸ ಮಾಡಿ.
ನಾನು, ಹಂಗ ಕೆಲಸ.
ಇನ್ ಮ್ಯಾಗ ನಿನ್ ಮಗ ಅವ ಅಲ್ಲ, ನನ್ ಮಗನೂ ಅವ.
ಹ್ಮ್, ಹೌದಲ್ಲ?
ಹ್ಮ್
ನೀ ಎಷ್ಟು ತಿಳ್ಕೊಂಡೆ ಅಂದ್ರೆ ನನ್ನ ಏನ ಚಲೋ ಆತು ಬಾ, ಮೊದ್ಲು ಕೆಲಸ ಮಾಡೋಣ ಬಾ.
ಹ್ಮ್.
ಏಯ್ ಹೋಗ್ಯದಲ್ಲೇ ಹೋಗಿ ಒಂದ್ ಎರಡು ಎರಡು ಮೂರು ದಿನ ಸೂಟಿ ಮಾಡಿ ಸರ್ಕಾರ ದವಾಖಾನೆ ನಡಿ, ತೋರಿಸ್ತೇನೆ ನಿನಗೆ.
ಯಾಕ್ರಿ ನಿಮ್ಗೇನಾಗ್ಯದ?
ನನಗಲ್ಲಲೇ ನಿನಗ.
ನನಗೇನಾಗ್ಯದ ರೀ?
ಏಯ್ ಸುಳ್ಳು ಹೇಳ್ಬೇಡ, ಎಲ್ಲ ನನಗೆ ಗೊತ್ತಾಗ್ಯದ.
ಏನ್ರಿ?
ಏನೇ ಎಚ್ ಐ ವಿ ಅದತ್ಲ ನಿನಗೆ ಚಲೋ ದವಾಖಾನಿಗೆ ತೋರಿಸ್ತಿದ್ದಿ, ಮೊದ್ಲೇ ಹೇಳ್ಬೇಕಿಲ್ಲ ನನಗೆ ನೀ.
ಯಾವನು ಯಾವನು ಮೊಮ್ಮಗ ಹೇಳ್ದ.
ಏ ರಗಡ್ ಊರ್ ಮಂದಿನೇ ಮಾತಾಡ್ಲತ್ತದ, ಈಗ ಗೊತ್ತಾಗ್ಯದ ನನಗೆ.
ನನಗೆ ಏನಾಗ್ಯದ ಗೊತ್ತದೇನ್ರಿ? ಒಂದು ಸಿಕ್ಕಾಪಟ್ಟಿ ಹೊಡ್ಲಿತ್ತದ್ರಿ, ಕೆಳಗ ಓಪನ್ ಆಗಿಬಿಟ್ಟದ್ರಿ ಗೇಟ, ಲೂಸ್ ಆಗ್ಯದ್ರಿ, ಎರಡು ಏಕಟ್ರಿ.
ಚ ಚಕ್ನಟ್ ಲೂಸ್ ಆಗ್ಯದ. ಹಾಂ
ಹಿಂಗಾಗಿ ಬೊಂಬಿಲಂಗೆ ಆಗಿಬಿಟ್ಟನ್ರಿ. ಮುಂದೆಲ್ಲ ನೀನು ಏಳು ಆಗ್ಯದ ಏಳು ಆಗ್ಯದ ಎಚ್ I V ಆಗ್ಯದ ಏಳು ಆಗ್ಯದ ಅಲ್ಲತ್ರ. ನನಗೇನಾಗ್ಯದ ರೀ? ಬೇಕಾದ್ರೆ ಬರ್ರಿ ನೀವು.
ಹೆಂಗಿನ ಮಾತು ಹೆಂಗ ಇರೋಲಕ್ಕ ಏರ್ಪೋರ್ಟ್ಗೆ ಹೋಗು ನಡಿ.
ಏರ್ಪೋರ್ಟ್ಗೆ ಎದಕ್ಕೆ ರೀ?
ನಾನು ನಾಳೆಗೆ ಬೆಂಗಳೂರು ಹೊಂಟೇನು, ನಿನಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಅಲ್ಲಿ ಚೆಕ್ ಮಾಡಿಸಿ, ನನಗೆ ಪರಿಚಯ ಡಾಕ್ಟರ್ ಅದಾನ, ಚೆಕ್ ಮಾಡಿ ಸಗದಿ ಚಲೋ ಗುಳಿಗೆ ಪಳಿಗೆ ಕೊಡಿಸಿ ಹೊಳ್ಳಿ ಕಳಿಸ್ತೀನಿ.
ಹಾಂ ಹಾಂ ಹಾಂ.
ಬಂದು ಮತ್ತೆ ಹೊಲ್ದಾಗ ಕೆಲಸ ಮಾಡು.
ಏ ಎಲ್ಲಿ ಬೇಕಾದಲ್ಲಿ ತೊಗೊಂಡ್ ನಡ್ರಿ ಮಾಲಕ್ರ, ಚೊಕ್ಕ ಬಂಗಾರ ಇದ್ದಂಗ.
ಹಾಂ ಮತ್ತು ಅವ ಮರ್ಯಪ್ಪ ಹೇಳ್ದಲ್ಲಿ ಎಚ್ ಐ ವಿ ಆಗ್ಯದತ್ತ, ಅವಾಗೇನಾಗ್ಯದ?
ಅವಂದು ಗೊತ್ತಿಲ್ಲನ್ರಿ? ಅವಂದು ಗೊತ್ತಿಲ್ರಿ? ಎಲ್ಲಿದಿರಿ ನೀವು?
ಏನಾಗ್ಯದ ಅವಾಗ?
ಮೂಲದಾಗ ಮೂರು ತಿಂಗಳಾಯ್ತು ರೀ, ಮಗ ಯಾರಿಗೆ ಹೇಳೋಲ್ಲ
ಅದೇನು ಕಾಣಿಸ್ತದ ಅಲ್ಲೇ ಕಣ್ಣಿಗೆ?
ಮತ್ತೆ ಇದೇನು ಕಾಣಿಸ್ತದೇನ್ರಿ?
ಕಡ್ಡಿಗಿಲ್ಲ ಮಗನ ಕಡ್ಡಿ.
ಏ ನಾನು ಬರ್ದು ಬೇರೆ ಇತ್ತು, ಅದಕ್ಕೆ ಸರಿನ್ರಿ ನಾ.
ಹಾಂ ಹಿಂಗಾಗ್ಯದತ್ತೆ.
ಹಾಂ ರೀ.
ಈಗ ಪೈಪ್ ತೊಂದು ಎಲ್ಲಿ ಹೊಂಟಿದ್ದಿ?
ಅಲ್ಲಿ ಜಾಯಿಂಟ್ ಮಾಡ್ಲಕ್ರಿ.
ಈಗ ಅದನ್ನ ಬಿಡು, ಅದನ್ನ ನೀ ಆಚೆ ಕಡೆ ದಂಡ್ಯಾಗ ಹೋಗು.
ಹಾಂ ರೀ. ಹಾಂ ರೀ.
ಅದೇನು ಔಷಧ ಹೊಡೆದಿದ್ದ ಪೈಪ್ ಅಲ್ಲೇ ಹೋಗದಾನತ್ತವ, ಅದನ್ನೆಲ್ಲ ಸುತ್ತೋತ್ ಬಂದ್ಬಿಡು ಹಿಂಗೆ.
ಹಾಂ ಹಾಂ ರೀ. ಮತ್ತೆ ಆಗಣ್ಣ ಹೇಳ್ಬಾರ್ದನ್ರಿ?
ಈಗ ಹೇಳತ್ತನಿಲ್ಲ, ಹೋಗ.
ಮತ್ತೆ ಇದೇನು ಮಾಡ್ರಿ?
ಇದು ಇಲ್ಲೇ ಇರ್ಲಿ ಬಿಡು, ಅವ ಬಂದು ತೊಗೊಂಡ್ ಹೋಗ್ಕಾನ, ಹೋಗ.
ಆಯ್ತು ಆಯ್ತು ರೀ.
ಯಪ್ಪ ಯಪ್ಪ ಆ, ಯಪ್ಪ.
ತಡಿ ತಡಿ ತಡಿ, ಯಾಕೆ ಯಾಕ ಹಿಂಗ್ಯಾಕೆ ಬರಕತ್ತಿ? ಕನಸು ಬಿದ್ದದ ಏನ?
ಯಪ್ಪ, ನಂಗೆ ಹಸು ಆಗೈತೆ, ಹಾಲು ಕುಡಿಸುವ.
ಇನ್ನು ನಾ ಕುಡ್ಸಂಗಿಲ್ಲಪ್ಪ, ತಯಾರು ಮಾಡೀನಿ. ನಿಮ್ಮ ಅವ್ವ ಅದಾಳ, ಅವನವನು ಬೇಕಾದಂಗ ಹಾಲು ಕಾಸಿ ಆರಿಸಿ ಕೆನ್ನಿ ತೆಗೆದು ನಿನ್ನ ಕುಡಿಸ್ತಾಳ. ಚಿಂತೆ ಮಾಡಬೇಡ ಅದ್ರ ಬಗ್ಗೆ. ಇವನ ನೋಡ ನನ್ನ ಮಗ ಹೆಂಗದಾನ ಬಲಾಢ್ಯ.
ಇವನೇ ನಿನ್ ಮಗ?
ಹಾ, ಬೇರೆ ಹಾಲು ಕುಡಿಸಿ ತಯಾರು ಮಾಡೀನಿ, ಇನ್ನು ನೀ ಇಟ್ಟು ಕುಡಿ ಕುಡಿಸಿ ತಯಾರು ಮಾಡು.
ಹ್ಮ್
ಬ್ಯಾಡಪ್ಪ, ನನಗೆ ಇಟ್ಟು ದಿವ್ಸ ನೀನೇ ಕುಡ್ಸಿ, ಈಗೂ ನೀನೇ ಕುಡಿಸು.
ನನ್ನ ಹತ್ರ ಏನು ಉಳ್ದೈತ್ಲೆ, ಎಲ್ಲ ಸಪಾಟ್ ಆಗ್ಯದ, ಏನ್ ಕುಡಿತಿ ನಡಿ. ನಿಮ್ಮವ್ವ ಹಾಲು ಹಿಂಡ್ತಾಳ, ಅದನ್ನ ಕಾಸ್ತಾಳ, ಕೆನಿ ಬಂದಿಂದ ಕುಡಿಯಾಕಂತಿ. ನಡಿಪ ನಡಿ ನಡಿ ಆಯಪ್ಪ. ನೋಡವನು ಅವನು ಮರಿ ಬಬ್ಬರುವಾನ ಆಗ್ಯಾನ ಮಗ.
ಏ ನೀನೇ ಕುಡಿಸ್ತಿದ್ದೆ ನನಗೆ ಹಾಲ?
ಮತ್ ನಾನು ಬಿಟ್ರೆ ಯಾರು ಅದಾರ ಅವಾಗ? ಇಲ್ಲೇ ಲೆಕ್ಕ ಹಾಕು ನೀನು.
ಹ್ಮ್ ಹ್ಮ್
ಎಮ್ಮಿ ಹಿಂಡ್ಬೇಕು, ಕಾಸ್ಬೇಕು, ಕೆನಿ ತೆಗಿಬೇಕು. ಒಂದು ಬಾಟ್ಲಿ ತಗೊಂಡು ನಿಪ್ಪಾಲ್ ಹಚ್ಚಿ ತೊಳಿ ಮೇಲೆ ಹಾಕೊಂಡು ಬಾಯಾಗ ನಿಪ್ಪಲ್ ಇಡ್ತಿದ್ನಲ್ಲ, ಅವಾಗ ಕುಡಿತಿದ್ದ.
ಹ್ಮ್
ಅದ ನಿಪ್ಪಲ ಇನ್ನೂ ರೂಢ ಐತ್ ನೋಡ ಅವಾಗ.
ಏನ್ ಅಣಗಣ ಮಾಡಿಪ್ಪ ಹಾಲು ಕುಡಸ.
ಹಾ ನೋಡಿ ಹೆಂಗ ಅದಾನ. ರಾತ್ರಿ ಅದ್ನಂದ್ರ ಯಪ್ಪ ಬಾಯಾಗ ನಿಪ್ಪಲ್ ಇಡು ಅಂತಾನ. ಹಿಂಗಾಗಿ ಬಲಾಢ್ಯ ಹಾಲು ಕುಡ್ದಾನ ಬಿಡು ಅವ.
ಈಗ ಬಂದಿನ ಹೇಳಣ, ಆ ರೂಢಿನೇ ತಪ್ಪಿಸ್ತೀನಿ ಅವನಿಗೆ ನಿಪ್ಪಲ್ದು.
ಹೌದಲ್ಲ, ಒಟ್ಟ ಏನಾರ ಅಲ್ಲಿ ಬಾಯಾಗ ನಿಪ್ಪಲ್ ಇರ್ಲಾರ್ದಂಗ ಮಾಡಿಬಿಡ.
ಹ್ಮ್ ಆಯ್ತ ನಡಿ.
ಹ್ಮ್ ಬಾ.
ಯಪ್ಪ, ಜಲ್ದಿ ಬಂದು ಹಾಲು ಕುಡ್ಸ, ಇಲ್ಲಾಂದ್ರೆ ಎಮ್ಮಿ ಕ್ಯಾನ್ಸಲ್ ಹಾಕ್ತೀನಿ ನೋಡು ಬಾಯಿ.
ನಿನ್ನ ಅವನು ನಿನ್ನ ಬಡ್ತಕ್ಕ ಎಮ್ಮಿ ಸೊರಗಿ ಸಣ್ಣ ಆಗ್ಯದ, ಸಾಯಂಗ ಆಗ್ಯದ, ಮತ್ತೆ ಅದಕ್ಕೋಗಿ ಬಾಯಿ ಹಾಕ್ತಾನಂತ. ಅದಾಳ ಇಲ್ಲಿ ನಿಮ್ಮವ್ವ. ನಿಮ್ಮವ್ವ ಇರ್ತಾನೆ, ಯಾವ್ದಕ್ಕೂ ಚಿಂತೆ ಮಾಡ್ಬೇಡ. ಏನ ಅವನಿಗೆ ಒಟ್ಟ ನೀ ಹಿಂಡಿ ಕುಡಿಸ್ಬೇಕು ನೋಡು.
ಹಾ ನಡಿ ನಡಿ. ಹ್ಮ್ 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 ಕುಡಿಸ್ತೀನಿ ಅಂತ ಹೇಳ ಬಾ.
ಹ್ಮ್ ಬಾ ಬಾ, ನಡಿಪ ನಡಿ.
ನಡಿಯಪ್ಪ.
ಆಪ ಹಠ ಮಾಡ್ಬೇಡ ಇನ್ ಮೇಲೆ, ಅವು ಇರೋ ತನಕ.